ಬ್ಲಡ್ ಕೊಡಕ್ಕೆ ಹೋಗ್ತಾ ಇದೀವಿ. ಹಂಗೆ ಅವ್ರನ್ನ ಬ್ಲಡ್ ಕೊಡಬೇಕು ಅಂತ ಹೋಗ್ತಾ ಇದ್ದೆ. ಫ್ರೆಂಡ್ಸ್ ಇಬ್ರು ಟ್ರೈ ಮಾಡ್ತೀವಿ. ವಿದ್ಯಾರಣ್ಯಪುರ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಂಡಿದ್ವಿ. ಆಟೋ ಮೇಲೆ ಏನೋ ಹಾಕೋರೆ, ನೀನು ಹೋಗುವಲ್ಲೆಲ್ಲ ನೋಡಿ ನಮ್ಮ ಜಾಲಹಳ್ಳಿ ಕ್ರಾಸ್
ಎಲ್ಲ ಬಸ್ಸಲ್ಲೂ ಇದಾರೆ.
ಈ ಥರ ಗಾಡಿನೇ ನನಗೆ ನೋಡಿದ್ರೆ ಭಯ ಆಗೋದು. ನಮ್ಮ ಗಾಡಿ ನಂಬರೇ ನೀರನ್ನು ಕೆರೆಗೆ ಚೆಲ್ಲಿ. ಗೂಗಲ್ ಮ್ಯಾಪ್ ನಂಬ್ಕೊಂಡು ಹೋಗ್ಬಾರ್ದು ಎಲ್ಗೂ. ಆಂಟಿ, ಬೆಂಗಳೂರಿಗೆ ದೊಡ್ಡ ಮಾಲ್ ಇದು ವಿಕ್ಟೋರಿಯಾ ಹಾಸ್ಪಿಟಲ್. ಕರೆಕ್ಟಾಗಿ ಹೇಳ, ಎಷ್ಟು ತಗೊಂಡ್ರೆ? ಫೀಲಿಂಗ್ ಹೆಂಗೆ ಹೆಂಗೆ ಅನ್ಸುತ್ತೆ ನವೀನ? I ಜಯಶಾಲಿ ಆಗಿ ಬಂದಿದ್ಯಾ ಬಿಡು. ಫ್ರೆಂಡ್ಸ್, ನಾವಿವಾಗ ನನ್ನ ತಂಗಿ ಇದ್ದಾಳೆ, ನಮ್ಮ ನವೀನ್ ಅವರು ಇದ್ದಾರಲ್ಲ, ಅವ್ರ ಅಣ್ಣ ಇದ್ದಾರೆ, ಅವ್ರ ಅಣ್ಣನ ಹೆಂಡ್ತಿ ಇದ್ದಾರೆ. ಅವಳು ನನಗೆ ತಂಗಿ ಆಗಬೇಕು. ಸೊ ಅವ್ರ ಅಪ್ಪಗೆ ಸ್ವಲ್ಪ ಹುಷಾರಿಲ್ಲ. ಯಾವುದೋ ಜಯದೇವ್ ಹಾಸ್ಪಿಟ್ಲಾ?
ಜಯದೇವ ಹಾಸ್ಪಿಟ್ಲಿಗೆ ಆಗಲ್ಲ ಅಂತ ಹೇಳಿದ್ದಾರೆ, ಅದಕ್ಕೆ ವಿಕ್ಟೋರಿಯಾ ಹಾಸ್ಪಿಟಲ್ ಸಪೋರ್ಟ್.
ಹಾಂ, ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಕರ್ಕೊಂಬಂದಿದ್ದಾರೆ. ಅವ್ರಿಗೆ ಸ್ವಲ್ಪ ಬ್ಲಡ್ ಕಮ್ಮಿ ಇದೆ, ಅದಕ್ಕೆ ಇವತ್ತು ನಾವು ಬ್ಲಡ್ ಕೊಡೋಕೆ ಹೋಗ್ತಾ ಇದೀವಿ. ಹಂಗೆ ಅವ್ರನ್ನ ನೋಡ್ಕೊಂಬಂದಂಗೆ ಆಗುತ್ತೆ ಅಂತ ಹೋಗ್ತಾ ಇದೀವಿ. ನವೀನ್ ಅವರು ಒಂದು ಬಾಟ್ಲಿ ಬ್ಲಡ್ ಕೊಡ್ತಾರೆ. ಅಂದರೆ ಒಂದು ಬಾಟ್ಲಿ ಬ್ಲಡ್ ಕೊಟ್ಟರೆ ಅವರು ಏನೋ ಎಕ್ಸ್ಚೇಂಜ್ ಮಾಡಿ ಬೇರೆ ಬ್ಲಡ್ ಅವರಿಗೆ ಯಾವ್ದು ರಿಲೇಟೆಡ್ ಇರುತ್ತೋ ಅದನ್ನು ಹಾಕ್ತಾರಂತೆ.
100 ml.
ನಾವಿವಾಗ ಬ್ಲಡ್ ಕೊಡೋಕೆ ಹೋಗ್ತಾ ಇದೀವಿ. ಹಂಗೆ ಮತ್ತೆ ಅವ್ರನ್ನ ನೋಡ್ಕೊಂಬರೋಕ್ಕೂ ಹೋಗ್ತಾ ಇದೀವಿ. ನಮ್ಮ ಆಂಟಿ ಅವರು ಇದ್ದಾರೆ, ನವೀನ್ ಅವ್ರ ಅಕ್ಕ. ಅವ್ರು ನನಗೆ ಅವರು ನೋಡೋಕೆ ಬರ್ತಾರೆ. ಅವ್ರನ್ನೂ ಹಂಗೆ ಪಿಕಪ್ ಮಾಡಿಕೊಂಡು, ಅವ್ರದ್ದು ಸಿಲಿಂಡ್ರ್ ಬೇರೆ ಖಾಲಿಯಾಗಿದೆ, ಒಂದು ಸಿಲಿಂಡ್ರು ನಮ್ಮದು ತುಂಬಿರೋ ಸಿಲಿಂಡ್ರು ತಗೊಂಡೋಗಿ ಅವ್ರಿಗೆ ಕೊಟ್ಟು ಅವ್ರನ್ನ ಅಲ್ಲಿಂದ ಕರ್ಕೊಂಡು ಹೋಗ್ತೀವಿ ಫ್ರೆಂಡ್ಸ್.
ನಾನು ಬ್ಲಡ್ ಕೊಟ್ಟು ಅದೇ ಹೆಚ್ಚು ಕಮ್ಮಿ ಒಂದು 10 ವರ್ಷ ಆಗಿರಬೇಕು. ಮದುವೆಗೆ ಮುಂಚೆ ಕೊಟ್ಟಿದ್ದು, 10 ವರ್ಷ ಅಲ್ಲ, ಒಂದು 8 ವರ್ಷದ ಮುಂಚೆ ಕೊಟ್ಟಿದ್ದೀನಿ. 3 ಸಲ ಕೊಟ್ಟಿದ್ದೀನಿ. ಅದಾದಮೇಲೆ ನನಗೆ ಆ ಥರ ಬ್ಲಡ್ಡಿಂದು
ನಿಮ್ಮ ಆಫೀಸಲ್ಲಿ ಬ್ಲಡ್ ಕೊಡಿ ಅಂತ ಏನೋ ಆಫರ್ ಥರ ಈ ಥರ ಏನೋ ಹೇಳಿಲ್ವಾ?
ಆಫೀಸಲ್ಲೂ ಒಂದ್ಸಲ ಕೇಳಿದ್ರು ಬ್ಲಡ್ ಕೊಡಿ ಅಂತ.
ಹಾಂ ಹಾಂ
ಬಟ್ ಅವ್ರು ಕೇಳಿದ್ದು ಎ ಪಾಸಿಟಿವ್ ಏನೋ ಬ್ಲಡ್ ಕೇಳಿದ್ರು, ನಮ್ಗೆ ಬಂದು O positive.
ಹಾಂ, O Positive.
A positive ಬೇಕು ಅಂದ್ರೆ ತಿರ್ಗಾ ಓ ಪಾಸಿಟಿವ್ ಫೋನ್ ಮಾಡಿ ಕೇಳಿಕ್ಕೆ, ಇಲ್ಲ ಓ ಪಾಸಿಟಿವ್ ತುಂಬ ಜನ ಆಲ್ರೆಡಿ ಕೊಟ್ಟಿದ್ದಾರೆ, ಏನು ಬೇಡ ಬಿಡಿ, ನೆಕ್ಸ್ಟ್ ಟೈಮ್ ಇದ್ದರೆ ಹೇಳ್ತೀವಿ ಅಂತ ಅಂದರು.
ಹ್ಞೂ ಹ್ಞೂ ಹಾಂ
ಬಟ್ ನೆಕ್ಸ್ಟ್ ಟೈಮ್ ಅವರು ಹೇಳೋಕ್ಕೂ ಬರಲಿಲ್ಲ. ಲಾಸ್ಟು 3-4 ಮಂತ್ಸ್ ಬ್ಯಾಕ್ ಒಂದ್ಸಲ ಹೇಳಿದರು, ನಾನು ಕೊಡೋಕೆ ರೆಡಿ ಇದ್ದೆ.
ಹಾಂ ಹಾಂ,
ಇವಾಗ ಟೈಮ್ ಬಂದಿದೆ, ನಮ್ಮ ಮಾವನಿಗೆ ಹುಷಾರಿಲ್ಲ ಅಂತೆ, ಬ್ಲಡ್ ಬೇಕಂತೆ, ಅದಕ್ಕೆ ಕೊಡೋಣ ಅಂತಂದು ಡಿಸೈಡ್ ಮಾಡಿದ್ದೀನಿ.
ಅವ್ರಿಗೆ ಒಳ್ಳೇದಾದರೆ ಸಾಕು.
ಏನೋ ಒಂದು ಜೀವಕ್ಕೆ ಒಂದು ಒಳ್ಳೇದಾಗುತ್ತೆ ಅಂದರೆ ರಕ್ತ ನಮಗೇನು ಹುಡ್ತಾ ಇರುತ್ತೆ, ಅದು ಕಮ್ಮಿ ಆದಂಗೆ ಒಳ್ಳೆ ಫ್ರೆಶ್ ಅಪ್ ಆಗ್ತಾ ಇರುತ್ತೆ ತಕ್ಷಣ.
ಹ್ಞೂ ಹ್ಞೂ, ಅದೇನು ಒಂದು ತಿಂಗಳು ಅಷ್ಟೊತ್ತಿಗೆ ಬಂದ್ಬಿಡುತ್ತಾ ಬ್ಲಡ್ಡು ಇವಾಗ ಹೋಗಿರೋದು?
ಅದಕ್ಕೆ ಈ ಸಲ
ಇವಾಗ ನೀವು ಕೊಟ್ಟಿರ್ತೀರಲ್ಲ 200 ml ಆ ಥರ ಬ್ಲಡ್ಡು.
blood ಅದು ಆಟೋಮೆಟಿಕ್, ಅದು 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 ಬ್ಲಡ್ ಆಟೋಮೆಟಿಕ್ ಅದು ಇನ್ಕ್ರೀಸ್ ಇದಾಗ್ತಾ ಇರುತ್ತೆ, ಜಾಸ್ತಿ ಆಗ್ತಾ ಇರುತ್ತೆ.
ಹೌದಾ?
ಅದು ಕೊಟ್ಟ ತಕ್ಷಣ ಏನು ನಮ್ಮ ಬಾಡಿ ಏನು ಅಷ್ಟಕ್ಕೆ ನಿಂತ್ಕೊಳ್ಳಲ್ಲ, ಇನ್ನೂ ಫ್ರೆಶ್ ಒಳ್ಳೊಳ್ಳೆ ಬ್ಲಡ್ಡು ಚೆನ್ನಾಗಿದಾಗುತ್ತೆ.
ಹೆಂಗೋ ಹಾಸ್ಪಿಟ್ಲಾಗ ಒಂದು ಜ್ಯೂಸ್ ಸಿಗುತ್ತೆ ನಿಂಗೆ ಇವತ್ತು.
ಎಲ್ಲ ಹಾಸ್ಪಿಟ್ಲಲ್ಲೂ ಕೊಡ್ತಾರೆ ಬ್ಲಡ್ ತೊಗೊಂಡ್ರೆ ಒಂದು ಜ್ಯೂಸ್ ಪ್ಯಾಕೆಟ್ ಅಂತೂ ಕೊಟ್ಟೇ ಕೊಡ್ತಾರೆ, ಯಾವುದೇ ಕಾರಣಕ್ಕೂ ಅವರು ಸುಮ್ಮನೆ ಅಂತ ಕಳ್ಸಲ್ಲ.
ಎಲ್ಲ ಹಾಸ್ಪಿಟ್ಲಲ್ಲೂ ಜ್ಯೂಸ್ ಕೊಡ್ತಾರೆ ಎನರ್ಜಿಗೆ, ತಲೆ ಸುತ್ತು ಬೀಳಬಾರ್ದು ಅಂತ.
ಯಾಕಂದರೆ ನಮ್ಮ ಹೆಲ್ತ್ ಇಂಪಾರ್ಟೆಂಟ್.
ಅಲ್ವಾ? ಕೆಲವು ಜನ
ನೋಡಿ, ಇದು NCC Meadows, ನಮ್ಮ ಯಲಂಕದಲ್ಲಿರೋದು. ತುಂಬ ದೊಡ್ಡ ಬಿಲ್ಡಿಂಗು, ಹೊಸ್ದಾಗಿರೋದು ಇದೆ ತಾನೆ?
ಇನ್ನೊಂದು, ಕೆಲವು ಜನ ಬ್ಲಡ್ ನೋಡಿದ ತಕ್ಷಣ ತುಂಬ ಹೆದರ್ಕೊಳ್ಳೋ ಇರ್ತಾರೆ ಅಂತಾರೆ, ಎಲ್ಲ ಬೇಗ ಸುಸ್ತಾಗೋರು ಇರ್ತಾರೆ. ಅದಕ್ಕೆ ಒಂದು ಜ್ಯೂಸ್, ಬ್ಲಡ್ ತಗೊಂಡ ತಕ್ಷಣ ಒಂದು ಜ್ಯೂಸ್ ಕೊಟ್ಬಿಟ್ಟು ಸ್ವಲ್ಪ ಒಂದು 10 ನಿಮಿಷ ರೆಸ್ಟ್ ಮಾಡಕ್ಕೆ ಹೇಳ್ತಾರೆ. 10 ನಿಮಿಷ ರೆಸ್ಟ್ ಮಾಡಿ ಆಮೇಲೆ ನಾವು ಕರೆಕ್ಟಾಗಿರೋ ಅಂತ ಕಳಿಸ್ಕೊಟ್ಬಿಡ್ತಾರೆ.
ಫ್ರೆಂಡ್ಸ್, ನಾನು ಬ್ಲಡ್ ಕೊಡಬೇಕು ಅಂದ್ಕೊಂಡಿದ್ದೀನಿ. ಆದರೆ ನಾನು ಡಿಗ್ರಿ ಓದಬೇಕಾದ್ರೆ first year, second year, third year, 3 ಇಯರಲ್ಲೂ blood ಕೊಡಬೇಕು ಅಂತ ಹೋಗ್ತಾ ಇದ್ದೆ. ಅಂದರೆ ಬ್ಲಡ್ ಏನೋ ಡೊನೇಟ್ ಮಾಡಿದ್ರೆ ಒಂದು ಪ್ರಶಸ್ತಿ ಥರ ಏನೋ ಶೀಲ್ಡ್ ಕೊಡೋರು, ರಕ್ತ ಶಿಬಿರ ಅದು. ನಾನು ಅದು ಶೀಲ್ಡ್ ಆದರೂ ಇಸ್ಕೊಳ್ಳೋಕ್ಕೋಸ್ಕರ ನನಗೇನೋ ಒಂಥರ ನಾನು ಇಸ್ಕೋಬೇಕು, ಅಟ್ಲೀಸ್ಟ್ ಯಾವುದ್ರಲ್ಲೂ ಕಲ್ಚರಲ್ ಆ್ಯಕ್ಟಿವಿಟೀಸ್ ಆಗಲಿ ಸ್ಪೋರ್ಟ್ಸಲ್ಲಾಗಲಿ ಏನಕ್ಕೂ ಪಾರ್ಟಿಸಿಪೇಟ್ ಮಾಡ್ತಿರ್ಲಿಲ್ಲ. ಅಟ್ಲೀಸ್ಟ್ ಇದಾದ್ರು ಬ್ಲಡ್ ಕೊಟ್ಟರೆ ಒಂದು ಶೀಲ್ಡ್ ಆದರೂ ಬರುತ್ತಲ್ಲ ಅಂತ ಕೊಡೋಕೆ ಎಷ್ಟು ಧೈರ್ಯ ಮಾಡಿ ಹೋಗ್ತಿದ್ದೆ. ಚೆಕ್ ಮಾಡಿಬಿಟ್ಟು ನಾವು ನಿನ್ನ ಬಾಡಿಲಿ ಬ್ಲಡ್ಡೇ ಇಲ್ಲ, ನಿನಗೆ ಸಾಲದು, ತಗೊಳ್ಳಲ್ಲ ನಾವು ಅಂತ ಹೇಳ್ಬಿಟ್ಟು 2-3 ವರ್ಷನೂ ನಮ್ಮ ಕಾಲೇಜಲ್ಲಿ ನನಗೆ ಬ್ಲಡ್ಡೇ ತೊಗೊಂಡಿಲ್ಲ. ಬೇಜಾರಾಗಿ ಬಂದಿರೋದೆ. ನನ್ನ ಫ್ರೆಂಡ್ಸ್ ಎಲ್ಲ ಕೊಟ್ಟಿದ್ದಾರೆ. ಸೊ ಇವಾಗೂ ನೋಡಿ ಹಾಸ್ಪಿಟ್ಲಿಗೆ ಇವಾಗೂ ಅಷ್ಟೇ ಹೋಗಿ ಹಾಸ್ಪಿಟ್ಲಲ್ಲಿ ಚೆಕ್ ಮಾಡಿಸೋದು, ತಗೊಂಡ್ರೆ ತಗೋತಾರೆ, ಇಲ್ಲ ಅಮ್ಮ ನಿನ್ನ ಕೈ ಆಗಲ್ಲ, ನಿನ್ನ ಹತ್ರ ಬ್ಲಡ್ ಇಲ್ಲ ಅಂದರೆ ಓಕೆ ಸುಮ್ಮನಾಗೋದು. ನವೀನ್ ಅವರಂತೂ ಕೊಡ್ತಾರೆ ಬ್ಲಡ್ ಇವತ್ತು.
ನಮ್ಮದು 100% ಕೊಡಲೇಬೇಕು ಒಂದು ಜೀವಕ್ಕೆ.
ಎಷ್ಟು ಪಾಯಿಂಟ್ ಇರ್ಬೋದು ನಿಂದು ಬ್ಲಡ್ಡು?
ಗೊತ್ತಿಲ್ಲ, ಆಲ್ಮೋಸ್ಟ್ ಅಂದ್ರೆ ನಾವು ಹೈಟ್ 5.6 ಇದ್ದೀನಿ, ಅದಕ್ಕೆ ತಕ್ಕಂತೆ ಒಂದು 65 ಕೆಜಿನೂ ಇದ್ದೀನಿ. ಓಕೆ, ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡೋಣ, ಅಲ್ಲಿ ಚೆಕಪ್ ಮಾಡಿಸಿದ್ಮೇಲೆ ಗೊತ್ತಾಗುತ್ತೆ.
ಫ್ರೆಂಡ್ಸ್ ಇಬ್ಬರು ಟ್ರೈ ಮಾಡ್ತೀವಿ. ಅವರಂತೂ ಕೊಡ್ತಾರೆ, ನಾನು ಕೊಡೋಕೆ ಟ್ರೈ ಮಾಡ್ತೀನಿ. ತೊಗೊಂಡ್ರೆ ಇದ್ದರೆ ತಗೋತಾರೆ, ಇಲ್ಲಾಂದ್ರೆ ಇಲ್ಲ ಅಷ್ಟೇ. ಇವಾಗ ನಾವು ಅಟ್ಟೂರ್ ಲೇಔಟಲ್ಲಿ ಇದ್ದೀವಿ, ಹೋಗ್ತಾ ಇದ್ದೀವಿ. ನೋಡಿ ವೆದರ್ ಹೆಂಗಿದೆ, ಬಿಸಿಲಿಲ್ಲ ಏನಿಲ್ಲ, ಸಕ್ಕತ್ತಾಗಿದೆ ವೆದರ್, ಕೂಲ್ ಕೂಲ್ ಆಗಿದೆ.
ಕ್ಲೌಡಿ ಆಗಿದೆ, ಕ್ಲೌಡಿ ಆಗಿದೆ, ಮೋಡ ಮುಚ್ಕೊಂಡ್ಬಿಟ್ಟಿದೆ.
ಏನೇನು?
ಫುಲ್ ಕ್ಲೌಡಿ ಅಂದ್ರೆ ಮೋಡ ತುಂಬಾ ಮುಚ್ಕೊಂಡ್ಬಿಟ್ಟಿದೆ, ಬಿಸಿಲೇ ಇಲ್ಲ. ಕೂಲ್ ಕೂಲ್.
ಚೆನ್ನಾಗಿದೆ ನಮ್ಮ ಯಲಹಂಕ ರೋಡ್, ಸೂಪರ್ ಆಗಿದೆ ಅಲ್ಲ?
ಇಲ್ಲಿಂದ ವಿಕ್ಟೋರಿಯಾ ಹಾಸ್ಪಿಟಲ್ ಅಲ್ಲಿ ಇದ್ದಾರೆ.
ಹಾಂ, ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹೋಗ್ಬೇಕು.
ಇವಾಗ ಟ್ರಾಫಿಕ್ ಟೈಮು 1-1.5 ಗಂಟೆ ಆಗುತ್ತೆ. ಇದ್ರ ಮಧ್ಯದಲ್ಲಿ ನಮ್ಮ ಅಕ್ಕನ ಬೇಕಾದ್ರೆ ಪಿಕಪ್ ಮಾಡ್ಕೊಂಡು ಹೋಗ್ಬೇಕು, ಯಾಕಂದ್ರೆ ಅವರು ಬೆಂಗಳೂರಿಗೆ ಸ್ವಲ್ಪ ಹೊಸಬ್ರು, ಅವ್ರಿಗೇನು ಬಸ್ಸಲ್ಲಿ ಹೋಗೋದೆಲ್ಲ ಗೊತ್ತಿಲ್ಲ.
ಅವ್ರು ಒಬ್ಬರೇ ಇದ್ದಾರೆ ಅವ್ರ.
ನಾವು ಆನ್ the way pickup ಮಾಡ್ಕೊಂಡು ಹೋಗೋಣ ಅಂತ.
ನಮ್ಮ ಚಿಕ್ಕಪ್ಪ ಮತ್ತೆ ನನ್ನ ಅಮ್ಮ ಕೆಲ್ಸಕ್ಕೆ ಹೋಗಿದ್ದಾರೆ. ಸೊ ಆಂಟಿ ಒಬ್ಬರೇ ಮನೇಲಿದ್ದಾರೆ. ಅವರು ಬರ್ತೀವಿ ಅಂದ್ರು, ಅವ್ರನ್ನೂ ನಾವು ಕರ್ಕೊಂಡು ಹೋಗ್ತಾ ಇದ್ದೀವಿ.
ಬಟ್ ಅವ್ರ ಕೆಲಸದಲ್ಲಿ ಹೋಗಿದ್ದಾರೆ, ಅವ್ರು ಸಡನ್ ರಜಾನೂ ಕೊಡೋದಿಲ್ಲ. ನಾಳೆ ಅವರು ಶನಿವಾರ ರಜಾ ಇರೋದ್ರಿಂದ ನಾಳೆ ಹೋಗಿ ಅವರು ಒಂದ್ಸಲ ವಿಸಿಟ್ ಹಾಕೊಂಡು ಬರ್ತಾರೆ. ವಿಸಿಟ್ ಹಾಕೊಂಡು ನೋಡಿ.
ನೋಡಿ, GKVKಯಲ್ಲಿ ಟ್ರಾಫಿಕ್ ಆಯಿತು. GKVK ರೋಡಲ್ಲಿ ಟ್ರಾಫಿಕ್. ನವೀನ್ ಅವರೇ, ರೂಲ್ಸೇ ಫಾಲೋ ಮಾಡ್ತಾ ಇಲ್ಲ ನೀವು ಡ್ರೈವರ್ ಆಗಿ, ಅಲ್ಲ ಡ್ರೈವರ್ ಆಗಿ.
ಸೊ ಓಡಿಸ್ತಾ ಇದ್ದಾನೆ ಗಾಡಿ.
ಇದೇ ಹಾಕೊಂಡಿಲ್ಲ ನೀವು ಬೆಲ್ಟ್ ಬೆಲ್ಟು.
ಹೌದು ಸರಿ ಸರಿ. ಅದು ಫ್ರೆಂಡ್ಸ್, ಇಲ್ಲಿ ನಾನು ಬೆಲ್ಟು ಹಾಕೊಂಡ್ಬಂದೆ ಮನೆಯಿಂದ ಬರ್ತಾ. ಹಾಗೆ ನಮ್ಮ ಮಿಸ್ಸಸ್ ಒಂದು ಜೊತೆ ಚಪ್ಪಲಿ ಕೊಡಿಸ್ಬೇಕಿತ್ತು. ನಿನ್ನೆ ಎಲ್ಲ ಊರಿಂದ ಬರುವಾಗ ಕಿತ್ತೋಯ್ತು. ಚಪ್ಪಲಿ ಕೊಡ್ಸೋಣಂತ ಚಪ್ಪಲಿ ಅಂಗಡಿ ಹತ್ರ ನಿಲ್ಲಿಸಿದ್ದೆ. ಈಗ ಸಡನ್ನಾಗಿ ಬರೋದ್ರಿಂದ ಒಂದು 100 ಮೀಟ್ರ್ ಬಂದುಬಿಟ್ಟಿದ್ದೀನಿ. ಈಗ ಚಪ್ಪಲಿ ಕೊಡಿಸಿದ್ದೆ, ಅದಕ್ಕೆ ಈಗ ಬೆಲ್ಟ್ ಹಾಕಿದ್ದೀನಿ.
ಹಾಂ ಹೇಳು.
ಯಾಕಂದ್ರೆ ನಮ್ಮ ಸೇಫ್ಟಿ ಇಂಪಾರ್ಟೆಂಟು, ನಮ್ಮ ಫ್ಯಾಮಿಲಿ ಇಂಪಾರ್ಟೆಂಟು.
ಹ್ಞೂ ಹಾಂ, ಇವಾಗ ಹಾಕೊಂಡ.
ನಾವು ಕರೆಕ್ಟಾಗಿದ್ದರೆ, ರೂಲ್ಸ್ ಕರೆಕ್ಟಾಗಿ ಫಾಲೋ ಮಾಡಿದರೆ, ಟ್ರಾಫಿಕ್ ರೂಲ್ಸ್ನ, ನಮ್ಮ ಲೈಫ್ ಚೆನ್ನಾಗಿರುತ್ತೆ.
ನಾವು ಫಾಲೋ ಮಾಡಿದ್ರೆ ಬೇರೆಯವರು ನಮ್ಮನ್ನು ನೋಡ್ಕೊಂಡು ಫಾಲೋ ಮಾಡ್ತಾರೆ.
ಬೇರೆಯವರು ಹೆಂಗೆಂಗೋ ಅಡ್ಡದಿಡ್ಡಿ ಹೋಗ್ತಾರೆ ಅಂದ್ಬಿಟ್ಟು ನಾವು ಅವರಿಂದ ಹೋದರೆ ನಾವು ಅವ್ರ ಥರನೇ ಮಂಕಿಗಳಾಗಿ ಹೋಗ್ತೀವಿ.
ಹ್ಞೂ
ಅದ್ರ ಬದಲು ಸೇಫಾಗಿ ನಾವು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಂಡು ಹೋದರೆ ಎಲ್ಲವೂ ಕರೆಕ್ಟಾಗಿ ನಡ್ಕೊಂಡು ಹೋಗುತ್ತೆ.
ಓಕೆ. ಇನ್ನೇನು ನವೀನ್ ಅವರೇ ಸಮಾಚಾರ ಇವತ್ತು?
ಸಮಾಚಾರ ಏನಿಲ್ಲ.
ಏನೇನು ಪ್ಲ್ಯಾನ್ಸ್ ಐತಿ ಇವತ್ತು ಹೋಗೋದು?
ಇವತ್ತು ಪ್ಲ್ಯಾನ್ಸ್ ಅಂದರೆ ಹಾಸ್ಪಿಟ್ಲ್ ವಿಸಿಟ್ ಹಾಕೋದೇ ಇಂಪಾರ್ಟೆಂಟ್. ಫಸ್ಟ್ ಪ್ರಿಫರೆನ್ಸು ಹಾಸ್ಪಿಟ್ಲು. ಎಲ್ಲ ಕಂಡೀಷನ್ ನೋಡಿಕೊಂಡು ಪರವಾಗಿಲ್ಲ, ಆರಾಮಾಗಿ ನಾವು ನೋಡ್ಕೊಳ್ತೀವಿ, ಇರೋರು ನಾವು ನೋಡ್ಕೊಳ್ತೀವಿ ಹೋಗಿ ಅಂದರೆ ನಾವು ಸಾಯಂಕಾಲ ಸುಮಾರು ಒಂದು 8-9 ಗಂಟೆ ಆಗ್ಬೋದೇನೋ ಮನೆಗೆ ಬರೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅವರು ಸ್ವಲ್ಪ ಹೊಸಬ್ರು ಬೆಂಗಳೂರಿಗೆ, ಅವ್ರ ಜೊತೆ ಏನು ಹೆಲ್ಪ್ ಆಗುತ್ತೋ ಅಷ್ಟು ಮಾಡಿಕೊಂಡು ವಾಪಸ್ ರಿಟರ್ನ್ ಆಗಬೇಕು.
ಹ್ಞೂ ಹ್ಞೂ
ಮತ್ತು ಬರುವಾಗ ನಮ್ಮ ಅಕ್ಕನ ಬಿಟ್ಟು ಬರಬೇಕು. ಅಲ್ಲಿಂದ ಮನೆಗೆ ಬರೋ ಅಷ್ಟೊತ್ತಿಗೆ 10 ಗಂಟೆ ಆಗುತ್ತೆ.
ಹ್ಞೂ ಓಕೆ ಓಕೆ. ಏನೋ ಏನೋ ಹೇಳ್ತೀನಿ ಅಂದರೆ,
ಫ್ರೆಂಡ್ಸ್, ಒಂದು ಏನು ಗೊತ್ತಾ, ನಾವು ಜೀವನದಲ್ಲಿ ಎಷ್ಟೋ ಸಲ ಹಿಂಗೆ ಹೋಗಬೇಕು, ಹಂಗೆ ನಡ್ಕೋಬೇಕು, ಇದೇ ಮಾಡ್ಬೇಕು, ಅದೇ ಮಾಡ್ಬೇಕು ಅಂತೀವಿ. ಬಟ್ ಭಗವಂತನ ಇಚ್ಛೆ ಏನು ಗೊತ್ತಿರಲ್ಲ ನಮಗೆ. ನಾವು ಒಂದೊಂದು ಕೂಡ ಜಸ್ಟ್ ಒಂದೊಂದು 10-10 ನಿಮಿಷದೊಳಗಡೆ ಏನೇನೋ ಚೇಂಜಸ್ ಆಗ್ಬಿಡುತ್ತೆ ನೋಡಿ. ಆ್ಯಕ್ಚುಲಿ ನಾವು ಇವತ್ತು ಶುಕ್ರವಾರ ದಿನ ದೇವಸ್ಥಾನಕ್ಕೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಬೆಳಿಗ್ಗೆ
ನಾವು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ವಿದ್ಯಾರಣ್ಯಪುರ ಹತ್ರ ಇರೋದಕ್ಕೆ ಅಂತ ಅನ್ಕೊಂಡಿದ್ವಿ. ಎಲ್ಲ ನೆಲ ಎಲ್ಲ ತೊಳೆದು ಸ್ನಾನ ಎಲ್ಲ ಮಾಡಿ ರೆಡಿ ಆಗಿದ್ವಿ.
ಎಲ್ಲ ಆಲ್ಮೋಸ್ಟ್ ಎಲ್ಲ ನೆಲಕರಣೆ ಎಲ್ಲ ಮಾಡಿಕೊಂಡು ಸ್ನಾನ ಗೀನ ಮಾಡಿಕೊಂಡು ಜಸ್ಟ್ ಅವಾಗ ನಮ್ಮ ಅಕ್ಕ ಬಂದ್ಬಿಟ್ಟು ಫೋನ್ ಮಾಡಿ ಹಿಂಗೆ ಬ್ಲಡ್ ಬೇಕಂತೆ, ಈ ಥರ ಹಿಂಗೆ ಕೇಳಿದಾರೆ ಅಂತ ಅಂದಾಗ ನಾವು ಒಂದು ಜೀವಕ್ಕೊಂದು ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು, ಜೀವ ಇಂಪಾರ್ಟೆಂಟು, ದೇವಸ್ಥಾನ ಇವತ್ತೆಲ್ಲ ನಾಳೆ ಹೋದ್ರೆ ದೇವರೇ ನಮ್ಗೆ ಕ್ಷಮಿಸ್ತಾನೆ ಅನ್ನೋ ಒಂದು ಇದರಿಂದ ದೇವಸ್ಥಾನದ ನೆಕ್ಸ್ಟ್ ವೀಕಿಗೆ ಇದು ಮಾಡಿಕೊಂಡು ಇವತ್ತು ನಮ್ಮ ಹಾಸ್ಪಿಟ್ಲಿಗೆ ಕಡೆ ನಾವು ಫಸ್ಟು ಹೋಗ್ಬಿಟ್ಟು ಅಲ್ಲಿ ನೋಡೋಣ ಪರಿಸ್ಥಿತಿ ಅಂದ್ಬಿಟ್ಟು ಹಾಸ್ಪಿಟ್ಲ್ ಕಡೆ ಹೊರಟಿದ್ದೀವಿ.
ಫೋನ್ ಮಾಡ್ತು ನಮ್ಮ ಆಂಟಿ. ಈಗ ಹ್ಞೂ ನನ್ನ ಫ್ರೆಂಡಿಗೂ ಹೇಳಿದ್ದೆ ದೇವಸ್ಥಾನಕ್ಕೆ ಹೋಗೋಣ ಅಂತ, ಅವರಿಗೂ ಮತ್ತೆ ಕಾಲ್ ಮಾಡಿ ನಾ ನೆಕ್ಸ್ಟ್ ವೀಕ್ ಹೋಗೋಣ ಅಂತ ಹೇಳ್ಬಿಟ್ಟು ಹೇಳ್ದೆ. ಹಾಂ ಫ್ರೆಂಡ್ಸ್, ನಾವು ಇವತ್ತು ದೇವಸ್ಥಾನಕ್ಕೆ ವಿದ್ಯಾರಣ್ಯಪುರ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ವಿ. ಸೊ ನಾವು ಹೋಗೋದಕ್ಕೆ ಎರಡು ರೀಸನ್ ಇದೆ. ಒಂದು, ನನ್ನ ತಂಗಿ ಪುಣೆಯಲ್ಲಿ ಜಾಬ್ ಮಾಡ್ತಿದ್ದಾಳೆ 4 ಇಯರ್ಸಿಂದ. ಅವಳು ಬೆಂಗಳೂರಿಗೆ ಶಿಫ್ಟ್ ಮಾಡಿಸ್ಕೋಬೇಕು ಅಂತ ಇದ್ದಾಳೆ ಜಾಬ್ನ. ಸೊ ಅವಳು 3 ಇಂಟರ್ವ್ಯೂ ಅಟೆಂಡ್ ಮಾಡಬೇಕಿತ್ತು. ಅದರಲ್ಲಿ 2ರಲ್ಲಿ ಪಾಸ್ ಆಗಿದ್ದಾಳೆ. ಸೊ ಮೂರನೇದೊಂದು ಪಾಸ್ ಆಗಬೇಕು, ಅವರು ಅವ್ರ ಕಡೆಯಿಂದ ಕಾಲ್ ಬರಬೇಕು, ಅವ್ರ ಕಡೆಯಿಂದ ಇಂಟರ್ವ್ಯೂ ಆಗಬೇಕು. ಸೊ ಅದಕ್ಕೆ ಅದೊಂದು ಸಕ್ಸಸ್ ಆಗಲಿ ಅಂತ ಹೇಳ್ಬಿಟ್ಟು ದುರ್ಗಾ ಪರಮೇಶ್ವರಿ ಟೆಂಪಲ್ಗೆ ಹೋದಾಗ ಅಲ್ಲಿ ಒಂದು ಪೇಪರಲ್ಲಿ ಚೀಟಿನಲ್ಲಿ ಈ ಥರ ನಮ್ಮ ಕೋರಿಕೆ ಹಿಂಗಿದೆ ಅಂತ ಹೇಳ್ಬಿಟ್ಟು ಬರೆದು ಕಟ್ಟಿದ್ರೆ ಅದು ಆಗುತ್ತೆ ಸಕ್ಸಸ್ ದುರ್ಗಾ ಪರಮೇಶ್ವರಿಯಲ್ಲಿ. ಸೊ ಅದಕ್ಕೆ ಹೋಗೋಣ ಇವತ್ತು ದೇವಸ್ಥಾನಕ್ಕೆ, ನನ್ನ ತಂಗಿಗೆ ಈ ಥರ ಎಲ್ಲ ಬರೆಯೋಣ ಅಂತ ಅಂದ್ಕೊಂಡು ಇದೊಂದು. ಇನ್ನೊಂದು ಬಂದ್ಬಿಟ್ಟು ನಮ್ಮ ಅಂಕಲ್ಗೆ ಹುಷಾರಿಲ್ವಲ್ಲ, ಹಾಸ್ಪಿಟ್ಲಿಗೆ ಹಾಕೊಂಬಂದಿದ್ದಾರೆ ನಿನ್ನೆ ಊರಿಂದ. ಅದಕ್ಕೆ ಅವರಿಗೆ ಹೆಲ್ತ್ ಬೇಗ ಹುಷಾರಾಗಲಿ ಅಂತ ಹೇಳ್ಬಿಟ್ಟು ಆ ಚೀಟಿನಲ್ಲಿ ಬರೆದ್ಬಿಟ್ಟು ಕಟ್ಬಿಡೋಣ ಇವತ್ತು, ಅದಕ್ಕೆ ಬೇಡ್ಕೊಳ್ಳೋಣ ಅಂತ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ನಮ್ಮ ಆಂಟಿ ಕಾಲ್ ಮಾಡಿಬಿಟ್ರಲ್ಲ, ಸೊ ಪ್ಲ್ಯಾನ್ ಎಲ್ಲ ಚೇಂಜ್ ಆಗೋಯ್ತು. ಇವಾಗ ಇಲ್ಲಿಗೆ ಹೋಗ್ತಾ ಇದ್ದೀವಿ.
ಏನು ಕಾಲ್?
ಅಂಕಲ್ಗೆ ಎರಡು ಬಾಟಲ್ ಬ್ಲಡ್ ಬೇಕು ಅಂತ ಅಂದ್ರೆ ಸೊ ಕಾಲ್ ಮಾಡಿದ್ರು. ಹಂಗಾಗಿ ಇವಾಗ ನಾವು ಪ್ಲ್ಯಾನ್ ಚೇಂಜ್ ಮಾಡಿಕೊಂಡು ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ ಬ್ಲಡ್ ಕೊಡೋಕ್ಕೆ, ನವೀನ್ ಅವ್ರನ್ನ ಕರ್ಕೊಂಡು.
ಎಲ್ಲ ಪ್ಲಾನಿಂಗು ಚೇಂಜ್ ಆಯ್ತು.
ಆಹಾ ಫ್ರೆಂಡ್ಸ್ ನೋಡಿ, ಗಂಗಮ್ಮ ಸರ್ಕಲು ಫುಲ್ ಟ್ರಾಫಿಕ್ಕು. ನಮಗೆ ಸಿಗ್ನಲ್ ಬಿತ್ತು, ಸಿಗ್ನಲ್ ಬಿದ್ದೇ ಇತ್ತಾ? ಗ್ರೀನ್ ತೋರಿಸ್ತಿದ್ದಾರೆ.
ಸ್ಟ್ರೈಟ್ ಹೋಗಾಕಿ ನಾವು ರೈಟ್.
ಸ್ಟ್ರೈಟ್ ಹೋಗೋರ್ಗ, ಆ ಕಡೆಯವ್ರ್ಗ? ಓಕೆ.
ರೂಪ ಅವರೇ, ನೀವು ಸ್ಕೂಟಿ ಓಡಿಸ್ರೆ ಏನ್ರಿ ಸಿಗ್ನಲ್ಗಳ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಏನ್ರಿ ನಿಮ್ಮದು? ರೈಟ್ ಸೈಡ್ ಇಲ್ಲ ಅಂದ್ಬಿಟ್ಟು ಸ್ಟಾಪ್ ಮಾಡಿದ್ರೆ ಸ್ಟ್ರೈಟ್ ಹೋಗೋರಿಗೆ ಬಿಟ್ಟಿದ್ದಾರೆ. ನೀವು ನೋಡಿ ರೈಟಾ ಅಲ್ಲೇ ಸಿಗ್ನಲಾ ಅಂತೀರಾ, ಹೆಂಗ್ರಿ ನಿಮ್ಮ ತಲೆ? ಸ್ಕೂಟಿ ಹೆಂಗ್ರಿ ಓಡಿಸ್ತೀರ ಯಾರು?
ಆ ಫ್ರೆಂಡ್ಸ್ ನೋಡಿ, ಆಟೋ ಮೇಲೆ ಏನೋ ಹಾಕೋರೆ, ನೀನು ಹೋಗುವಲ್ಲೆಲ್ಲ ನಿನ್ನ ದೇವರಾದ
ನಿನ್ನ ನಮ್ಮ ಮಿಸ್ಸಸ್ಗೆ ಸ್ವಲ್ಪ ಕಣ್ಣು ಡಮ್ಮಿ, ನಾನು ಹೇಳ್ತೀನಿ ನೋಡಿ.
ಸರಿಯಾಗಿ ಕಣ್ ಕಾಣ್ತಿಲ್ಲ ಹೇಳೋಣ.
ನೀನು ಹೋಗುವಲ್ಲೆಲ್ಲ ನಿನ್ನ ದೇವರಾದ ಯೆಹೋವನು ನಿನ್ನ ಸಂಗಡ ಇರುತ್ತಾನೆ. ಥರ ಅವ್ರದ್ದು ಅವರಿಗೆ ಇದು ಹಳೆಗನ್ನಡ ಅನ್ಸುತ್ತೆ ಅದು. ಅದು ನಮ್ಗೆ ತುಂಬ ಚೆನ್ನಾಗಿ
ಸಿಗ್ನಲ್ ಬಿಡ್ತು, ಹೋಗ್ತಾ ಇದೀವಿ. Gangamma circle on the way, on the way Gangamma circle. Fatima church ಹೆಂಗೈತೆ ನೋಡಿ ನವೀನ.
ಊರಿಂದ ಹೇಳ್ತೈತೆ. ಇದು ಏನೋ ಫ್ರೂಟ್ಸ್ ಮಾರ್ತವ್ರೆ.
ಏನದು ಟೆಂಟ್ ಹಾಕೊಂಡವ್ರಲ್ಲ, ಫ್ರೂಟ್ಸಾ?
ಇದು ಬರ್ತಲ್ಲ, ಅದು ಯಾವುದು ಹತ್ತಿ ಹಣ್ಣು ಏನೋ ಬರುತ್ತೆ ಅಂತ ಹಾಕ್ತೀನಿ ಅದನ್ನು.
ಕಿವಿ ಹಣ್ಣ, ಹತ್ತಿ ಹಣ್ಣ?
ಹತ್ತಿ ಹಣ್ಣು, ಹತ್ತಿ ಹಣ್ಣು, ಕಿವಿ ಹಣ್ಣು ಒಂಥರ ಪಿಕ್ಕೊಂಡಿದ್ದಂಗೆ ಇರ್ತವೆ.
ನನ್ಗಿಂತ ಗಾಡಿಗಳು ನೋಡಿದ್ರೆ ಭಯ ಆಗುತ್ತಪ್ಪ. ಇಲ್ಲಂತೂ ಹೆವಿ ಟ್ರಾಫಿಕ್ಕು ಕಮ್ಗೊಂಡಹಳ್ಳಿ ಇದು. ಅಯ್ಯಪ್ಪ, ಆ ಕಡೆಯಿಂದನೂ ಬರ್ತಾರೆ, ಈ ಕಡೆಯಿಂದನೂ ಬರ್ತಾರೆ. ಹೆವಿ ರಶ್ ಇದು ಈ ರೋಡು ಕಮ್ಗೊಂಡಹಳ್ಳಿ. ಇಲ್ಲಿ ರೈಲ್ವೆ ಗೇಟ್ ಬರುತ್ತಲ್ಲ, ರೈಲ್ವೆ ಬ್ರಿಡ್ಜ್ ಅಲ್ಲೇ ನವೀನ? ಗೇಟಾ ಬ್ರಿಡ್ಜಾ?
ಇದು ಕಮ್ಗೋಡ್ನಳ್ಳಿ ರೈಲ್ವೆ ಇದು ಬ್ರಿಡ್ಜ್ ಇದು.
ಬ್ರಿಡ್ಜ್. ನಾವು ಇವಾಗ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೀವಿ. ನಿಮ್ಗೆ ಇವಾಗ ರೈಲ್ವೆ ಗೇಟ್ ತೋರಿಸ್ತೀನಿ, ಕಂಡ್ರೆ ಮಾತ್ರ ತೋರಿಸ್ತೀನಿ. ಬರೀ ಎಲ್ಲ ಇದೇ ಕಾಣ್ತಿದೆ, ಏನೋ ಕಾಣ್ತಾನೆ. BMTC bus ನೋಡಿ ನವೀನ, ನನ್ಗಿಂತ ಅಡ್ಡಾಡಕ್ ಖುಷಿ ಹೊಸ ಬಸ್ಸಲ್ಲಿ. ಅದ್ರಲ್ಲೂ ಹತ್ತಿದ ತಕ್ಷಣ ಸೀಟ್ ಸಿಕ್ಬಿಟ್ರೆ ಸ್ವರ್ಗ ಸಿಕ್ಕಂಗೆ, ಸೀಟ್ ಸಿಗ್ಲಿಲ್ಲ ಅಂದ್ರೆ ಬೇಜಾರು.
ಆನಂದ.
ಅಯ್ಯಪ್ಪ ಟೆಂಪಲ್ಲು, ದೇವರೇ ಕಾಪಾಡು ತಂದೆ.
ನಮ್ಮದು ಜರಳಿ ಕ್ರಾಸ್ ಬಂತು, ನಮ್ಮ ಬಾರ್ಡ್ರ್ ಇದು. ಹೆಬ್ಬಾಗಿಲು, ಯಲಹಂಕಕ್ಕೆ ಹೆಬ್ಬಾಗಿಲು, ನಮ್ಮೂರಿಗೆ ಹೆಬ್ಬಾಗಿಲು ಇದೆ ಒಂಥರ. ಇದು ಜರಳಿ ಕ್ರಾಸ್ ಬಂದರೆ ಏನೋ ಒಂಥರ ಖುಷಿ, ಹೋಗುವಾಗಲೂ ಖುಷಿ, ಬರುವಾಗಲೂ ಖುಷಿ.
ಆಟೋ ನೋಡ್ ಲೈನಿಗೆ ಹೆಂಗ್ ನಿಂತವೆ ಆಟೋ. ಐದು ಪಾಪ ಕಷ್ಟಪಟ್ಟು ದುಡಿತಾರೆ. ಓಹೋ, ಅಪಾರ್ಟ್ಮೆಂಟ್ ನೋಡ್ರ ಹೆಂಗೈತೆ, ಸಾಕಾಗೈತೆ.
ಇಲ್ಲಿ ಏನಪ್ಪ ಅಂದರೆ ಒಂದು 10 ನಿಮಿಷ ಈ ಸಿಗ್ನಲ್ಗೆ ಟೈಮ್ ಕೊಡ್ಬೇಕು ನಾವು. ಯಾಕಂದರೆ 5-6 ರೋಡ್ಗಳಿದ್ದಾವೆ, ಎಲ್ಲ ರೋಡ್ಗಳು 2 ನಿಮಿಷ ಅಂದ್ರೂ ನಮಗೆ 5 2 10 10 ನಿಮಿಷ ಅಂತೂ ನಾವು ಒಂದೊಂದ್ಸಲ ವೆಯ್ಟ್ ಮಾಡ್ಬೇಕು.
ಹ್ಞೂ ಹ್ಞೂ ನಮ್ದಿದೆ ಊರಿಗೆ ಹೋಗ್ಬೇಕಾದ್ರೆ ಮೇನ್ ಜಂಕ್ಷನ್, ದೊಡ್ಡ ಜಂಕ್ಷನ್.
ಇದು ನಮ್ಮದು ಜಂಕ್ಷನ್ ಇದು
ಇಲ್ಲಿಂದಾನೆ ಟ್ರಾಫಿಕ್ ಇಲ್ಲ ಅನ್ಸುತ್ತೆ.
ಜಾಲಹಳ್ಳಿ ಕ್ರಾಸ್ ಗೊತ್ತಲ್ವಾ? ಸಿಲ್ಕ್ ಬೋರ್ಡು ಬಿಟ್ಟರೆ ಸೆಕೆಂಡು
ಸಿಲ್ಕ್ ಬೋರ್ಡ್ ಬಿಟ್ಟು
ದೊಡ್ಡ ಸಿಲ್ಕ್ ಬೋರ್ಡ್ ಜಂಕ್ಷನ್, ಅದು ಬಿಟ್ಟರೆ ಇದು ದೊಡ್ಡ ಜಂಕ್ಷನ್ ಇದೆ ಅನ್ಸುತ್ತೆ, ಜಾಲಹಳ್ಳಿ ಕ್ರಾಸ್ ಜಂಕ್ಷನ್.
ಬಂತು ಬಂತು ನಮ್ಮ ಜಾಲಹಳ್ಳಿ ಕ್ರಾಸ್. ಎಷ್ಟು ಜನ ಬಸ್ಸಿಗೆ ಕಾಯ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಈ ಥರ ನಾನು ಊರಿಗೆ ಹೋದಾಗ ಹಿಂಗೆ ಕಾಯೋದು, ಯಲಹಂಕ ಬಸ್, ಯಲಹಂಕ ಹೋಗೋಕ್ಕೆ ಬಸ್ ಕಾಯೋದಿಲ್ಲ. ಪಾಪ ಎಲ್ಲ ಕಾಯ್ತಾ ಇದ್ದಾರೆ. ಓ, ಸಿಗ್ನಲ್ ಬಿಡ್ತು, ಇವಾಗ ಹೋಗ್ತಾ ಇದೀವಿ. ನೋಡಿ ನಮ್ಮ ಜಾಲಹಳ್ಳಿ ಕ್ರಾಸ್ ಎಷ್ಟು ರಶ್ ಆಗಿರುತ್ತೆ.
ನೀನು ಹೇಳಿದ.
ನಾವಿವಾಗ ನೋಡಿ ನೋಡಿ ಎಷ್ಟು ಬಸ್ ಹೆಂಗ್ ನಿಂತಿದಾವೆ ಇಲ್ಲಿ ನೋಡಿಲಿ.
ಸರ್ವಿಸ್ ರೋಡಲ್ಲಿ ಹೋಗೋಣ.
ಹಾಂ, ಸರ್ವಿಸ್ ರೋಡಲ್ಲೇ ಹೋಗು. ಇದು ನಮ್ಮೂರಿಗೆ ಹೋಗೋ ರೋಡು ಚಿತ್ರದುರ್ಗಕ್ಕೆ. ಹಾಂ ನೋಡ್ರಿ, ನಮ್ಮ ಅಂಕಲು ಅಕ್ಷಯ ತೃತೀಯ ಆಫರ್ ಬಿಟ್ಟಿದ್ದಾರೆ, 2% 3% ಆಲೆ ಆಗೋಗಿರೋದು ಅದು. ಇವಾಗೆಲ್ಲ ಇದೇ ಥರ ಯಾವ ಬಸ್ ಮೇಲೆ ನೋಡಿದ್ರು ಅಡ್ವರ್ಟೈಸ್ಮೆಂಟ್ ಫೋಟೋ ನೋಡಿಲಿ. ಅಲ್ಲೂ ಅಲ್ಲಿ ಆ ಬಸ್ ಅದು ಲಲಿತಾ ಜ್ಯುವೆಲರು, ಇದು ಲಲಿತಾ ಜ್ಯುವೆಲರ್ಸ್.
ಅದು ಲಲಿತಾ ಜ್ಯುವೆಲ್ರಿ, ಇದು ಅಕ್ಷಯ ತೃತೀಯ, ಇದು ಲಲಿತಾನೇ, ಎರಡು ಲಲಿತಾನೇ. ಅಣ್ಣ ಬಂಡ ಎಲ್ಲ ಬಸ್ಸಲ್ಲೂ ಇದಾರಲ್ಲ.
ಟ್ರಾಫಿಕ್ ಬೆಂಗಳೂರು ಬರೀ ಇದೆ ಗಿಜಿ ಗಿಜಿ ಗಿಜಿ. ನಾವಿರೋ ಯಲಹಂಕ ಸ್ವಲ್ಪ ಕಮ್ಮಿ ಅಲ್ಲೇ ನವೀನ? ಹಾಂ, ನಾವಿರೋ ಸ್ವಲ್ಪ ಗಜಿ ಬಿಜಿ ಕಮ್ಮಿ ತಾನೆ. ನನ್ಗೆ ಆ ಥರ ದೊಡ್ಡ ಗಾಡಿ ನೋಡಿದ್ರೆ ಭಯ ಆಗುತ್ತೆ. ಟ್ರಾಫಿಕಲ್ಲಿದ್ದೀವಿ, ಈ ಥರ ಗಾಡಿನೇ ನನಗೆ ನೋಡಿದ್ರೆ ಭಯ ಆಗೋದು.
ಅದು ಈ
ಡಬ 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 ಅಂತ ಹೋಗ್ತವೆ.
ಅವು ಕಂಟೈನರ್ ಗಾಡಿ ಅಂತಾರೆ ಅವನ್ನ.
ಕಂಟೈನರ್ ಗಾಡಿನ ನಮ್ಮ ಆಫೀಸಲ್ಲೆಲ್ಲ ಐಟಮ್ ಸಪ್ಲೈ ಮಾಡ್ತಿದ್ದಿದ್ದು ಅದೇ ಅಂಥದ್ದೇ ಗಾಡಿ.
ಹಾಂ,
ಅವು ಏನೋ ಗೊತ್ತಿಲ್ಲ, ನೋಡಿದ್ರೇ ಭಯ ಆಗುತ್ತೆ.
ಎಲ್ಲೋ ಏನೋ ಆ ಥರ ಆಕ್ಸಿಡೆಂಟ್ ಆಗಿರೋ ಕಣ್ಣಾರೆ ನೋಡಿ,
ಹಾಂ, ಅದಕ್ಕೆ ಭಯ ಆಗೋದು, ಇನ್ನೇನ್ಕೂ ಅಲ್ಲ.
ಕಣ್ಣಾರೆ ಆಕ್ಸಿಡೆಂಟ್ ಆದ ನೋಡಿದಾಗ ಆ ಥರ ಯಾವ ಗಾಡಿ ಕಂಡ್ರು ಅಯ್ಯೋ ಹಿಂಗೆ ಏನಾಗುತ್ತೆ.
ಹಂಗೆ ಅದೇ ಭಯ ನನಗೆ ಬಿಡು. ನವೀನ ಎಷ್ಟು ಗೊತ್ತಾ, 5 ಬಸ್ ನಿಂತಿದ್ದಾವೆ ಎಲ್ಲ ನಮ್ಮೂರಿಗೂ. ಅದ್ರಲ್ಲಿ ಒಂದಾದ್ರೂ ಚಿತ್ರದುರ್ಗಕ್ಕೆ ಹೋಗೋದಿರುತ್ತೆ. ಈ ಮುಂದದೇ ಚಿತ್ರದುರ್ಗಕ್ಕೆ ಹೋಗುತ್ತಾ
ಅವು ಇಯರ್ಫೋನ್ಗಳು ಹಾಕೊಂಡಿರ್ತಾವ ಕಣ್ರಪ್ಪಿ, ಇಳಿಯೋ ಕಣ್ಣೇ ಕಾಣಲ್ಲ.
ನವೀನ? ಅದು ಹಾಂ ಇದೇ ಮುಂದಲದೇ ನಮ್ಮೂರ್ಗೆ ಹೋಗುತ್ತಲ್ಲ, ದಾವಣಗೆರೆ ಹಿರಿಯೂರ್ಗೆ ಹೋಗುತ್ತೆ.
ಹಾಂ, ದಾವಣಗೆರೆ, ಹುಬ್ಳಿ, ಹಾವೇರಿ. ಆ ಬಸ್ ಹೆಂಗೆ ಹೊಡಿತಾನೆ ಗೊತ್ತಾ, ಲಾಂಗ್ ಅಲ್ವಾ.
ಈ ಬೆಂಗಳೂರು ಟ್ರಾಫಿಕ್ ನಮಗೆ ಬೇಕಾ ಫ್ರೆಂಡ್ಸ್? ಯಪ್ಪ ದೇವ, ಎಣ್ಣೆ ಮೈಲದಂತೂ ಸಖತ್ತು ದೊಡ್ಡ ಜಂಕ್ಷನ್. ಎಣ್ಣೆ ಮೈಲಿ ಸಿಗ್ನಲ್ ಬಂತು ಬಂತು. ಅಕ್ಕ ಅಕ್ಕ ನಿಧಾನಕ್ಕ ಅಕ್ಕ, ಜೋರಾಗಿ ಹೋಗ್ತಾಳೆ.
ಇಡಿ
ಒಬ್ಬೊಬ್ಬೊಬ್ಬೊಬ್ಬೊಬ್ಬ, ನಿಧಾನ ನಿಧಾನ
ನೋಡು ಮೇಲೆ ಏನೋ ಟಚ್ ಐತಂದ್ರೆ
ಅಪ್ಪ, ನೀನು ಹೆಂಗ ನಿಧಾನಕ್ಕೆ ಹೋಗು. ಇದೇ ಫ್ಲೋರ್ ಅನ್ಸುತ್ತೆ.
ಇದೇ ಮನೆ ತಾನೆ.
ಹ್ಞೂ.
ನಮ್ಮ ಆಂಟಿನ ಪಿಕಪ್ ಮಾಡಿಕೊಂಡು ಈಗ ಹಾಸ್ಪಿಟ್ಲಿಗೆ ಎಲ್ಲರೂ ಹೋಗ್ತಾ ಇದ್ದೀವಿ.
ಹಲೋ.
ಸೇಮ್ ನಮ್ಮ ಕಾರ್ ನಂಬರೇ, ಆದರೆ ಲಾಸ್ಟ್ ನಂಬರ್ ಮಾತ್ರ ನಮ್ದು ನಂಬರೇ, 9269 92. ಆಂಟಿ ನೋಡ ಆಂಟಿ, ನಮ್ಮ ಗಾಡಿ ನಂಬರೇ, ಆ ಕಾರ್ದು ಲಾಸ್ಟ್ ನಂಬರು. ನೀರನ್ನು ಕೆರೆಗೆ ಚೆಲ್ಲಿ ಗೂಗಲ್ ಮ್ಯಾಪ್ ನಂಬ್ಕೊಂಡು ಹೋಗ್ಬಾರ್ದು ಎಲ್ಗೂ. ಅಲ್ಲ ಹಸಿ ಸುತ್ತರ್ಕೊಂಡು ಜಲಳಿ ಕ್ರಾಸಿಗೆ ತಂದುಬಿಟ್ಟೈತೆ.
ಈಗ ಇಲ್ಲಿಂದ ಮೆಜೆಸ್ಟಿಕ್, ಅಲ್ಲಿಂದ
ಹಂಗೆ ಬಂದಿದ್ರೆ ಇಷ್ಟೊತ್ತಿಗೆ ಹೋಗಿರ್ತಿದ್ವಲ್ಲ, ಇತ್ತಾಗೆ ಈ ಥರ ರೀಚ್ ಮಾಡಿರ್ತಿದ್ವಿ ತಾನೇ. ಲೋಡ ಆಲೂಗೆಡ್ಡೆ ಲೋಡ?
ಇದು ಆಲೂಗೆಡ್ಡೆ.
ಆಲೂಗೆಡ್ಡೆ ಲೋಡು. ಇದು ಗೊರ್ಗುಂಟೆ ಪಳ್ಳೆನಾ?
ಹ್ಞೂ.
ಕುರ್ಕುರಿ ನೋಡಮ್ಮ, ಇದು ಕುರ್ಕುರಿ.
ಹ್ಞೂ ಕಣಲ್ಲ, ಕುರ್ಕುರೆ ಲೋಡು. ಇದು ಗೊರ್ಗುಂಟೆ ಪಳ್ಳೆ ಡಿಮಾರ್ಟ್ ಏನು ನವೀನ?
ಇದಾ?
ಹಾಂ.
ಯಶವಂತ.
ಯಶವಂತಪುರ ಡಿಮಾರ್ಟ್.
ಇತ್ಲಾಗಲ್ಲ, ಯಶವಂತಪುರನೇ.
ಅಲ್ಲ, ಯಶವಂತಪುರನಾ?
ಯಶವಂತಪುರನೇ.
ಅದು ಮೆಟ್ರೋ ಸ್ಟೇಷನ್ ಯಶವಂತಪುರ.
ಪಾರ್ಕ್ ಮಾಡಿ.
ಹಾಂ, ಕರೆಕ್ಟ್. ಓರಿಯನ್ ಮಾಲ್, ಹಾಂ, ಒರಾಯನ್ ಮಾಲ್ ಸೂಪರ್.
ಅದಕ್ಕೆ ಎಂತ ಹನುಮಂತನ ನಾಗ.
ಹ್ಞೂ, ಶ್ರೀ ಶನೇಶ್ವರ ಸ್ವಾಮಿ ಜಯೋತ್ಸವ.
ಯಾಕಂದ್ರೆ ಬಿಲ್ಡಿಂಗ್ ಎಲ್ಲ ಅಡ್ಡ ಇರ್ತಾವಲ್ಲ, ಸ್ವಲ್ಪ ಜೋರಾಗಿ ಗಾಳಿ ಬೀಸಲ್ಲ.
ದೇವಸ್ಥಾನದೊಳಗೆ ಮರಗಳು ಐತೆ.
ಆಗೋಯ್ತಲ್ಲ 20.
ಅಯ್ಯಪ್ಪ, ಹೆಂಗೈತೆ ನೋಡಂಟಿ ಗುಂಡಿ.
ಎಲ್ಲ ಈ ಪೈಪ್ ಕೂಡ ಹಾಕ್ತಾರೆ ಗುಂಡಿ ಒಳಗೆ.
ಈ ಪೈಪು ಆಂಟಿ, ಬೆಂಗಳೂರಿಗೆ ದೊಡ್ಡ ಮಾಲ್ ಇದು ಈಗ ಅಟ್ ಪ್ರೆಸೆಂಟ್ ಇದೆ ನೋಡು, ಲುಲುಸು.
ಲಕ್ಷ್ಮಿ ಬರ್ತಾನಲ್ಲ ಇದೆ.
ಹಾಂ, ಇದಲ್ಲ ಇದಲ್ಲ, ಅದು ಮಾಲಫೇಶಿ ಅದು. ಇದು ಲೂಲು ಸೂಪರ್ ಮಾರ್ಕೆಟ್. ಅವತ್ತು ರಂಗಂಟಿ ನಾವು ಇದೇ ರೋಡಲ್ಲಿ ಹಾಸ್ಪಿಟ್ಲಿಗೆ ಹೋಗಿದ್ದು, ಓಲಾ ಬುಕ್ ಮಾಡ್ಕೊಂಡು ಹೋಗಿದ್ವಿ. ಏನು ಸಾಕಾದಾಗೈತಲ್ಲ. ಬ್ರಿಡ್ಜ್ ನೋಡು ಹೆಂಗೈತಲ್ಲ ರೋಡು.
ಮುಂದೊಂದು ಅಲ್ಲೇ ಹೋಗ್ತೇನೆ ನಾನು ವೈಟ್.
ವಿಕ್ಟೋರಿಯಾ ಹಾಸ್ಪಿಟಲ್ ಎಷ್ಟು ಜನ ಇದ್ದಾರಪ್ಪ ಅಲ್ಲ. ಫ್ರೆಂಡ್ಸ್, ತುಂಬ ಪೇಷಂಟ್ಗಳು, ಅದೇನು ಅಷ್ಟಿಷ್ಟು ಜನ ಅಲ್ಲ, ಸಾವಿರಾರು ಜನಗಳು. ನವೀನು ಇಲ್ಲಿ ಅಂಕಲ್ಗೆ ಫ್ರೂಟ್ಸು ಮತ್ತು ಬ್ರೆಡ್ ತರಕ್ಕೆ ಹೋಗಿದ್ರು. ಇಲ್ಲಿ ನಮ್ಮ ಮಾವರು ಬಂದುಬಿಟ್ಟು ನಮ್ಮನ್ನು ಕರ್ಕೊಂಡು ಹೋಗ್ತಾಯಿದ್ರು. ವಾರ್ಡ್ ಬೇರೆ ನಾವು ನಮಗೆ ಗೊತ್ತಿಲ್ವಲ್ಲ ಎಲ್ಲಿದೆ ಅಂತ. ಸೊ ಅವರೇ ಬಂದು ಎಲ್ಲ ಕರ್ಕೊಂಡು ಹೋಗ್ತಾಯಿದ್ರು. ಇದಾದಮೇಲೆ ಹಂಗೆ ಮೆಟ್ಲು ಎತ್ಕೊಂಡು ಹೋದ್ವಿ. ಎಲ್ಲಿ ನೋಡಿದ್ರು ಬರೀ ದುಡ್ಡು ಕೊಟ್ಟಬೇಕು, ಒಳಗೆ ಬಿಡೋಕ್ಕೂ ಪಾಸ್ ಕೇಳ್ತಾರೆ. ಪಾಸ್ ಇದ್ದರೆ ಒಬ್ರನ್ನ ಬಿಡ್ತಾರೆ, ಬರೀ ಒಬ್ಬರನ್ನೇ ಅಲೋ ಮಾಡ್ತಾರೆ. 3 ಜನ 4 ಜನ ಹೋದರೆ ಬಿಡೋದೇ ಇಲ್ಲ.
ಸೊ ಫ್ರೆಂಡ್ಸ್ ನೋಡಿ, ಇವರೇ ನಮ್ಮ ಅಂಕಲು, ನಮ್ಮ ತಂಗಿಯವರ ಅಪ್ಪಾಜಿ. ಇವರು ಬೇಗ ಹುಷಾರಾಗಿ ಬರಲಿ ಅಂತ ಬೇಡ್ಕೊಳ್ಳಿ ಫ್ರೆಂಡ್ಸ್ ನೀವು. ಆದಷ್ಟು ಬೇಗ ಇವರು ಬೇಗ ಹುಷಾರಾಗಿ ಬರಬೇಕು. ನಾವು ಹಾಸ್ಪಿಟಲ್ಗೆ ಹೋಗ್ತಾ ಊಟ ತೊಗೊಂಡೋಗಿದ್ವಿ, ಅನ್ನ ಸಾಂಬಾರು ಮತ್ತು ಚಿತ್ರಾನ್ನ ಎಲ್ಲ ಅವರು ಇನ್ನೊಬ್ಬರು ರಿಲೇಷನ್ ತಂದುಕೊಟ್ಟಿದ್ರು. ಸೊ ಅದನ್ನೆಲ್ಲ ಅವ್ರ ಜೊತೆಗೆ ಕೂತ್ಕೊಂಡು ಎಲ್ಲರೂ ಊಟ ಮಾಡ್ಕೊಂಡ್ವಿ. ಅವರು ಊಟ ಮಾಡಿದ್ರು. ನನ್ನ ತಮ್ಮನೂ ನಮ್ಮ ಮಾವ ಅವರು ಮಾತಾಡ್ತಾ ಇದ್ದಾರೆ. ಇವಾಗ ಅವರು ಬ್ಲಡ್ ಕೊಡೋಕ್ಕೆ ಹೋಗ್ತಾ ಇದ್ದಾರೆ, ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದಾರೆ.
ಏನು ಒಂದಿಷ್ಟೇ.
ಏಯ್, ಕರೆಕ್ಟಾಗಿ ಹೇಳ, ಎಷ್ಟು ತಗೊಂಡ್ರೆ?
ಅಯ್ಯೋ, ನಡಿ ಸೇಬೆಹಣ್ಣು ಜ್ಯೂಸ್ ಕೊಟ್ಟಿದ್ದೀನಿ.
ಎಷ್ಟು
ಸಾಂಬಾರ ಸೇಬೆಹಣ್ಣು.
ಏ ಬೇಡ, ಬೆಳಗ್ಗೆ ಜ್ಯೂಸ್ ಕುಡ್ದಿದ್ದೀನಿ ಈಗ.
ಓಟವ?
ನೋಡಿ ಫ್ರೆಂಡ್ಸ್.
ಎರಡು ಇಸ್ಕೊಂಬರ್ಬೇಕಾ? ಆಂಟಿ ನಿಂದೇನಾಯ್ತು? ನೀನು ಚೆಕ್ ಮಾಡಕ್ಕೆ ಹೋಗಿದ್ದಲ್ಲ, ತಮಲ್ಲ ಅಂದರು ಯಾಕೆ ವಯಸ್ಸಾಗೈತೆ ಅಂತ? ಅಯ್ಯೋ ದೇವಾ, ಎಲ್ಲಿ ಕಡಿಲಿ
ರಕ್ತ ಬಣ್ಣ
ಫೀಲಿಂಗ್ ಹೆಂಗೆ ಅನ್ಸುತ್ತೆ ನವೀನ? ಅಯ್ಯೇ ಇದ್ಯಾ ಸಣ್ಣ ಎರಡೆರಡು ಜ್ಯೂಸಾ?
ದೊಡ್ಡವ್ರ ಪಾಪ ಜ್ಯೂಸ್ ಅವರೇ ಕೊಡ್ತಾರೆ.
ಕೊಡ್ತಾರೆ.
ಎಲ್ಲಿ ತೋರ್ಸು ತೋರ್ಸು ವಿಡಿಯೋ ತೋರ್ಸು ಬಿಡು.
ಯಾವ್ದು?
ಉದ್ದದ ಮಾಡ್ಕೊಂಡಿದ್ಯಾ? ಸಣ್ಣ ಹುಡುಗ್ದಂಗೆ ಕುಡಿದೀಯ. ಓಕೆ, ಜಯಶಾಲಿಯಾಗಿ ಬಂದಿದ್ಯಾ ಬಿಡು, ಒಳ್ಳೇದಾಗುತ್ತೆ ಅಂಕಲ್ಗೆ.
ಫ್ರೆಂಡ್ಸ್, ಬ್ಲಡ್ನ ಕೊಟ್ಟಾಯಿತು. ಒಂದು ಹೊಟ್ಟೆ ಸ್ಕ್ಯಾನನ್ನು ಮಾಡಬೇಕಂತೆ. ಅದು ಹೊಟ್ಟೆ ಸ್ಕ್ಯಾನ್ ಆದ ತಕ್ಷಣ ಒಂದು 7:30 ಹಂಗೆ ಬ್ಲಡ್ ಹಾಕ್ತಾರಂತೆ. ಮತ್ತು ಈಗ ಸುಮಾರು 5, 5:30 ಆಗೋಯ್ತು. ನಮ್ಮ ಎಲ್ಲ ನಮ್ಮ ಮಾವನ ಜೊತೆ ಇದ್ದಾರಂತ ಎಲ್ಲರೂ ಟೈಮ್ ಆಯಿತು, ಹೊರಟ್ಬಿಡಿ, ನಾವಿನ್ನು ನೋಡ್ಕೊಳ್ತೀವಿ, ಪರವಾಗಿಲ್ಲ, ಸ್ವಲ್ಪ ಹುಷಾರಾಗಿದ್ದಾರೆ ಅಂತ ಹೇಳಿದರು. ಆ ಧೈರ್ಯದಿಂದ ನಾವು ಮನೆಗೆ ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ಆದಷ್ಟು ಬೇಗ ನಮ್ಮ ಮಾವ ಹುಷಾರಾಗಿ ಬಂದು ಅವರ ಆರೋಗ್ಯ ಇನ್ನೂ ಚೆನ್ನಾಗಿರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಆಂಬುಲೆನ್ಸ್ ಬರುತ್ತೆ.
ಹೆಸರು ಏನು ಗೊತ್ತಾ? ಏನೋ ಹೆಸರು ಅಂಗಳ ಪರಮೇಶ್ವರಿ. ಫೋಟೋ ಎಂಟ್ರಿ ಗೇಟ್ ಅಂತ ಸ್ವಲ್ಪ ದೇವಸ್ಥಾನಕ್ಕೆ.
ಹೌದಾ? ಹ್ಞೂ, ಅದೇ ಸಿಂಹದ ಒಳಗಡೆನೆ ಎಂಟ್ರಿ ಗೇಟು. ಸಖತ್ತಾಗಿ ಮಾಡೋರಲ್ಲ ಯಾರ.
ಫ್ರೆಂಡ್ಸ್, ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೂ ಒಳ್ಳೊಳ್ಳೆ ವೀಡಿಯೋ ಜೊತೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸೋಣ friends. Thank you, bye bye.